ಮಾನ್ಯ ಸುಪ್ರೀಂ ಕೋರ್ಟ್ನ ಆದೇಶದಂತೆ ಒಳ ಮೀಸಲಾತಿ ನೀಡುವಂತೆ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿಯ ಪರವಾಗಿ ಧ್ವನಿ ಎತ್ತಬೇಕು, ಸದನದಲ್ಲಿ ಚರ್ಚೆಯಾಗಬೇಕು ಅಂತ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ದಿನಾಂಕ 14-12-2024ರಂದು HAVERI ಜಿಲ್ಲೆಯ ಹಿರೇಕೆರೂರು ರಟ್ಟಿಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಾನ್ಯ U.B Banakar ಅವರಿಗೆ ತಮಟೆ ಚಳುವಳಿಯ ಮುಖಾಂತರ ಮನವಿ ಸಲ್ಲಿಸಲಾಯಿತು. ಬೆಳಗಾವಿಯ ಅಧಿವೇಶನದಲ್ಲಿ ಒಳ ಮೀಸಲಾತಿ ಪರವಾಗಿ ಧ್ವನಿ ಎತ್ತಿ ಅಂತ ಶಾಸಕರ ಮನೆ ಮುಂದೆ ಪ್ರತಿಭಟನೆಯ ಮುಖಾಂತರ ಹಕ್ಕೊತ್ತಾಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಮುದಾಯದ ಬಾಂಧವರೆಲ್ಲರೂ ಉಪಸ್ಥಿತರಿದ್ದರು. Bharathtvnews, Hirekerur.
ಸಮಾಜ ಇದ್ರೆ ಅದು ಮಾದಿಗ ಸಮಾಜ ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಕೂಗನ್ನ, ನಮ್ಮ ಧ್ವನಿಯನ್ನ, ನಮ್ಮ ಸಂಘರ್ಷವನ್ನ ಇವತ್ತು ಮಾನ್ಯ ಶಾಸಕರು ಇವತ್ತು ಏನು ಆಲಿಸಬೇಕು. ಹಾಗಾಗಿ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಈ ಮಾದಿಗರ ಕಷ್ಟಗಳನ್ನ ಕಾರ್ಪೊರೇಟ್ಗಳಿಗೆ ಸ್ಪಂದಿಸ್ತಕ್ಕಂಥದ್ದು, ಇವತ್ತು ನಮ್ಮ ಜನರ ಮಾದಿಗರ ನಾಡಿ ಮಿಡಿತವನ್ನು ಕಂಡಿರ್ತಕ್ಕಂಥದ್ದು ಸಜ್ಜನ ಮತ್ತು ಸರಳ ರಾಜಕಾರಣಿಯಾಗಿ ಮಾನ್ಯ U.B Banakar ಸಾಹೇಬ್ರವರು ವಿಧಾನಸೌಧದಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ಮಾದಿಗರ ಪರವಾಗಿ ಒಳ ಮೀಸಲಾತಿಯ ಪರವಾಗಿ ಧ್ವನಿ ಎತ್ತಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಇವತ್ತು ತಮಗೆ ಈ ಮನವಿಯನ್ನು ಕೊಡೋದ್ರ ಮೂಲಕ ನಾವು ಅವರಿಗೆ ಮನವಿ ಮಾಡ್ಕೊಳ್ತೇವೆ.
ಜೈ ಮಾದಿಗ, ಜೈ ಮಾದಿಗ.
ರಾಜ್ಯದ ಸಂಘಟನೆಯ ಸೂಚನೆಯ ಮೇರೆಗೆ ಕರ್ನಾಟಕ ರಾಜ್ಯ ಮಾದಿಗ ಸಂಘಟನೆಗಳ ಒಕ್ಕೂಟದ HAVERI ಜಿಲ್ಲೆಯ ಹಿರೇಕೆರೂರು ಮತ್ತು ರಟ್ಟೀಹಳ್ಳಿ ತಾಲೂಕಿನ ಪದಾಧಿಕಾರಿಗಳು ಇವತ್ತಿನ ದಿವಸ ನನ್ನ ಮನೆಗೆ ಬಂದು ತಮ್ಮ ಒಂದು ಮನವಿಯನ್ನು ಸರ್ಕಾರದ ಗಮನಕ್ಕೆ ತರುವಂಥ ರೂಪದಲ್ಲಿ ಒಂದು ಪ್ರತಿಭಟನೆ ರೂಪದಲ್ಲಿ ಮನವಿಯನ್ನು ಇವತ್ತು ಅವರು ಸಲ್ಲಿಸಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆಗಳು ಸಾಮಾನ್ಯ ಮಾಡಲೇಬೇಕು. ಯಾಕಂದರೆ ಕೆಲವು ಸಂದರ್ಭದಲ್ಲಿ ಸರ್ಕಾರದ ಮತ್ತು ಆಡಳಿತ ವ್ಯವಸ್ಥೆಯ ಕಣ್ತರಿಸುವಂಥ ಸಂದರ್ಭದಲ್ಲಿ ಹೋರಾಟ ಮತ್ತು ಪ್ರತಿಭಟನೆ ಇರುವಂಥ ಸಂದರ್ಭದಲ್ಲಿ ತಾವು ಪ್ರತಿಭಟನೆಯ ಮೂಲಕ ಈ ಮನವಿಯನ್ನು ತಾವು ಸಲ್ಲಿಸಿರಿ. ಬಹುಶಃ ತಮ್ಮದು ಯೋಗ್ಯವಾದ ನ್ಯಾಯಯುತವಾದ ಬೇಡಿಕೆ ಇವತ್ತು ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಈಗಾಗಲೇ ಪರಿಶಿಷ್ಟ ಜಾತಿಗೆ ಒಂದು ಪ್ರಮಾಣವನ್ನು ಸುಮಾರು 17% ಏರಿಸಿದಂಥ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಂದಿರುವಂಥ ಮುಖ್ಯವಾದ ಪ್ರಶ್ನೆ ಒಳ ಮೀಸಲಾತಿ. ಬಹುಶಃ ಒಳ ಮೀಸಲಾತಿ ಸುಪ್ರೀಂ ಕೋರ್ಟಿಗೆ ಹೋಗಿ ಸುಪ್ರೀಂ ಕೋರ್ಟ್ನಿಂದ ಒಂದು ನಿರ್ದೇಶನ ಇವತ್ತು ಬಂದಿರುವಂಥ ಸಂದರ್ಭದಲ್ಲಿ ಇವತ್ತು ಸರ್ಕಾರ ನಾಗಭೂಷಣ ದಾಸ್ ಸಮಿತಿಯ ಒಂದು ಸಮಿತಿಯನ್ನು ನೇಮಿಸಿ ಅದರ ವರದಿಗೆ ಸುಮಾರು 60 ದಿವಸದ ಕಾಲಾವಕಾಶ ಕೊಟ್ಟಿದ್ದು, ಇನ್ನೂ ಆ ವರದಿ ಬಂದಿಲ್ಲ ಎಂಬ ಪ್ರಶ್ನೆ ನಮ್ಮ ಎದುರಿಗಿದೆ. ಆದ್ದರಿಂದ ನಾನು ನಾಳೆ ದಿವಸ ಮೊನ್ನೆ ತನಕ ನಾವು ಔಪಚಾರಿಕವಾಗಿ ಕೆಲವು ಶಾಸಕರ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿ ಆ ವರದಿ ಅತ್ಯಂತ ಅವಶ್ಯ. ಬಹುಶಃ ಆ ವರದಿ ಇಲ್ಲದೆ ಇದನ್ನು ಜಾರಿಗೊಳಿಸಲು ಸಾಧ್ಯ ಇಲ್ಲ. ಆದರೆ ಅವತ್ತು ಆ ವರದಿಯನ್ನು ಆದಷ್ಟು ಬೇಗನೆ ಅದನ್ನು ತರಿಸಿಕೊಂಡು ಅದನ್ನು ಜಾರಿಗೆ ತರುವಂಥ ಕೆಲಸ ಇವತ್ತು ಸರ್ಕಾರ ಮಾಡಬೇಕಾಗಿರುವಂಥ ಸಂದರ್ಭದಲ್ಲಿ ಬಹುಶಃ ನಾಳೆ ನಡೆದ ಅಧಿವೇಶನದಲ್ಲಿ ನಾನು ಸಂಬಂಧಪಟ್ಟವರ ಜೊತೆ ಮಾತನಾಡಿ ಆದಷ್ಟು ಬೇಗನೆ ಆ ನಾಗಮೋಹನ್ ಸಮಿತಿಯ ವರದಿಯನ್ನು ತರಿಸಿಕೊಳ್ಳುವಂಥ ದಿಕ್ಕಿನಲ್ಲಿ ನನ್ನ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಬಹುಶಃ ಇದು ಬರೋವರೆಗೂ ಒಳ ಮೀಸಲಾತಿ ಹಂಚೋದು ಬಹಳಷ್ಟು ಕಷ್ಟ. ಯಾಕಂದರೆ ಈಗ ಸದ್ಯ ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಜಾತಿ ಸಮೀಕ್ಷೆಗೆ ಒಂದು ಮಾಡಿ ಆ ಜಾತಿ ಸಮೀಕ್ಷೆ ಈಗ ಸಿದ್ಧವಾಗಿದೆ. ಆದರೆ ಕೆಲವರು ಆ ಜಾತಿ ಸಮೀಕ್ಷೆಯನ್ನು ಬಿಡುಗಡೆ ಮಾಡಬಾರ್ದಂತ ಒತ್ತಾಯ ಮಾಡ್ತಾ ಇರೋದು ತಮಗೆ ಗೊತ್ತಿರುವಂಥ ಸಂಗತಿ. ಬಹುಶಃ ಇವೆಲ್ಲ ತೊಂದರೆಗಳ ನಡುವೆ ಇವತ್ತು ನಾವು ಈ ಒಂದು ಸರ್ಕಾರದ ಆದೇಶವನ್ನು ಜಾರಿಗೊಳಿಸುವಂತಹ ವ್ಯವಸ್ಥೆ ಇದೆ. ಒಂದು ವೇಳೆ ಆ ಜಾತಿ ಗಣತಿ ಏನಾದರೂ ಬಿಡುಗಡೆ ಆಗಿದ್ರೆ ಎಲ್ಲ ಜಾತಿಯ ಜನಸಂಖ್ಯೆ ಸಿಕ್ಬಿಡ್ತಿತ್ತು. ಅದಿಲ್ಲ, ಈಗ ಸರ್ಕಾರದಲ್ಲಿ ಅದು ಇಲ್ಲದೆ ಇರೋದ್ರಿಂದ ಈಗ ಮತ್ತು ತಮ್ಮ ಈ ಒಂದು ಒಳ ಮೀಸಲಾತಿ ಮಾಡಬೇಕನ್ನೋ ಉದ್ದೇಶದಿಂದ ನಾಗಮೋಹನ್ ಸಮಿತಿ ರಚಿಸುವಂಥ ಸಂದರ್ಭ ಸರ್ಕಾರದಿಂದ ಬಂದಿದೆ. ತಮ್ಮ ಒಂದು ಒತ್ತಾಯದ ಆದಷ್ಟು ಬೇಗನೆ ಆ ಒಂದು ಸಮಿತಿ ವರದಿಯನ್ನು ಕೊಡಬೇಕು. ಆ ವರದಿಯ ಆಧಾರದ ಮೇಲೆ ಒಳ ಮೀಸಲಾತಿಯ ಪ್ರಕ್ರಿಯೆಯನ್ನು ಸರ್ಕಾರ ಬೇಗ ಮುಗಿಸ್ಬೇಕನ್ನೋ ತಮ್ಮ ಆಶಯ ಇದೆ. ಆ ಆಶಯಕ್ಕೆ ಒತ್ತು ಕೊಟ್ಟು ನನ್ನ ಪ್ರಯತ್ನ ಮಾಡ್ತೀನಿ ಅಂತ ಮಾತನ್ನು ಹೇಳ್ತಾ ಇದ್ದೀನಿ.